ಬಣಜಿಗ ಮಹಿಳಾ ಘಟಕದಿಂದ ಸಾಂಸ್ಕೃತಿಕ ಮತ್ತು ಜಾನಪದ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಅಫ್ಜಲ್ಪುರದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಮಹಿಳಾ ಘಟಕ ಅಫ್ಜಲ್ಪುರ ಘಟಕದಿಂದ ಸಂಕ್ರಾಂತಿ ಸಂಭ್ರಮ ಎಂಬ ಸಾಂಸ್ಕೃತಿಕ ಹಾಗೂ ಜಾನಪದ ಕಾರ್ಯಕ್ರಮವನ್ನು ಶ್ರೀ ಮಳೇಂದ್ರ ಶಿವಾಚಾರ್ಯರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಂಕ್ರಾಂತಿ ಸಂಭ್ರಮ ಎಂಬ ಒಳ್ಳೆಯ ಕಾರ್ಯಕ್ರಮವನ್ನು ಎಲ್ಲ ಮಾತೆಯರು ಸೇರಿಕೊಂಡು ಮಾಡಿರುವುದು ಬಹಳ ಸಂತಸ ತಂದಿದೆ ಎಂದರು. ಇಂತಹ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಾದರೆ ಒಳ್ಳೆಯ ಮನಸ್ಸು ಇರಬೇಕು. ಅಂತಹ ಒಳ್ಳೆಯ ಮನಸ್ಸು ಇಟ್ಟುಕೊಂಡು ತಾವೆಲ್ಲರೂ ಅದ್ಭುತ ಕಾರ್ಯಕ್ರಮ ಮಾಡಿದ್ದೀರಿ. ಅಷ್ಟೇ ಅಲ್ಲದೆ ಬಣಜಿಗ ಸಮಾಜ ಯಾವತ್ತೂ ದಾನಕ್ಕೆ ಹೆಸರಾಗಿರುವ ಸಮಾಜ, ಯಾವತ್ತೂ ಯಾರಿಗೂ ಬರಿಗೈಲಿ ಕಳಿಸಿಲ್ಲ. ಇಂತಹ ಸಮಾಜದಿಂದ ಇವತ್ತು ಸಾಂಸ್ಕೃತಿಕ ಹಾಗೂ ಜಾನಪದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಎಲ್ಲರಿಗೂ ಮಾದರಿ ಎಂದರು. ಪಟ್ಟಣದ ಶೆಟ್ಟಿ ಫಂಕ್ಷನ್ ಹಾಲ್ನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಮಹಿಳಾ ಸಾಧಕರಾದ ಶ್ರುತಿ ನೂಲಾ, ಶ್ವೇತಾ ಪತಾಟೆ, ಪಲ್ಲವಿ ಗುಣಾರಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಅನ್ನಪೂರ್ಣ ಮಹಾಂತೇಶ್ ಗುಣಾರಿ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಬಣಜಿಗ ಸಮಾಜದ ಅಧ್ಯಕ್ಷ ಬಸಣ್ಣ ಗುಣಾರಿ, ಪ್ರಧಾನ ಕಾರ್ಯದರ್ಶಿ ಮುಳಗೇಂದ್ರ ಮಸಳಿ, ಜಯಶ್ರೀ ಉಪ್ಪಿನ, ಬ್ರಹ್ಮಕುಮಾರಿ ಆಶ್ರಮದ ರಾಜಯೋಗಿನಿ BK ಪುಷ್ಪ, ಮಲಕಮ್ಮ ದಾಮ, ಜ್ಞಾನೇಶ್ವರಿ ಪಾಟೀಲ್, ಭಾರತಿ ಗುಣಾರಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬೇಕಾಗುತ್ತೆ. ನೀವೆಲ್ಲ ಚಂದ ಮಾಡೀರಿ, ಭಾಳ ಖುಷಿಯಾಗ್ಯದ. ನಾ ಬಸಣ್ಣವರಿಗೆ ಮೊನ್ನೆ ಅಂದೆ, ನಿನ್ನೆ ಅಂದೆ ಅವರಿಗೆ, ಎಲ್ಲ ನಾನಾ ಥರದ ಅಡುಗೆ ಮಾಡ್ಯಾರ ಅಪ್ಪವ್ರೆ ಅಂತಂದರು. ಹೌದು, ಅಡುಗೆ ಅವರೇ ಊಟ ಮಾಡ್ತಾರೆ, ನಮಗೆ ಹೇಳಿಲ್ಲಲ್ಲ ತಂದ. ನಿಜವಾಗಿ ಕೂಡ ನಮ್ಮ ತಾಯಂದಿರನ್ನು ಇವತ್ತಿನ ದಿವಸ ನೋಡಿದ್ರೆ ಹ್ಯಾಂಗೆ ಅನ್ನಿಸ್ತದೆ, ನೀವೆಲ್ಲ ಕೂತಿ ನೋಡಿದ್ರೆ ಸಾಕ್ಷಾತ್ ಅಕ್ಕ ಮಹಾದೇವಿ ರೂಪದೊಳಗೆ ನೀವೆಲ್ಲ ಕುಂತಿರಿ ಅಂತ ಇವತ್ತಿನ ದಿವಸ ಅನಿಸ್ತಾ ಇದೆ. ನಿಜವಾಗಿ ಕೂಡ ಒಳ್ಳೆಯ ಮನಸ್ಸುಗಳು ಬೇಕು ಮನುಷ್ಯನಿಗೆ. ಇಂಥ ಮಾಡಬೇಕಾದ್ರೆ ಒಳ್ಳೆಯ ಭಾವನೆಗಳು ಬೇಕು, ಒಳ್ಳೆಯ ಮನಸ್ಸುಗಳು ಬೇಕು. ಮನುಷ್ಯನ ಮನಸ್ಸು ಯಾವತ್ತೂ ಕೂಡ ಒಂದು ಕ್ಷಣದೊಳಗೆ ಕ್ಷಣದೊಳಗೆ ಚೇಂಜ್ ಆಗ್ತಿರ್ತದೆ. ಒಳ್ಳೆಯ ವಿಚಾರಗಳು ಬೇಕು ಮನುಷ್ಯನ ಹತ್ರ, ಒಳ್ಳೆಯ ವಿಚಾರಗಳ ಜೊತೆ ಒಳ್ಳೆಯ ಭಾವನೆಗಳು ಬೇಕು, ಇರಬೇಕು ಅಂತ ಶಾಸ್ತ್ರ ಹೇಳ್ತದೆ. ಮನುಷ್ಯನಲ್ಲಿ ಭಾವನೆಗಳು ಹ್ಯಾಂಗಾಗ್ಯಾವತ್ತಂದರೆ, ಒಮ್ಮೆ ಏನಾಗಿತ್ತು ಅಂತಂದರೆ, ಒಂದು ಅಡವಿಯೊಳಗೆ ಒಂದು ಮನುಷ್ಯ, ಒಂದು ಅಡವಿಯೊಳಗೆ ಸಾಯಂಕಾಲ ಟೈಮ್ ಆಗಿತ್ತು. ಸಾಯಂಕಾಲ ಟೈಮ್ ಆಗಿತ್ತು. ಅಡವಿಯೊಳಗೆ ಒಂದು ಮನುಷ್ಯನಿಗೆ ಹುಲಿ ಬೆನ್ನತ್ತಿತ್ತು. ಸ್ವಲ್ಪ ಮಾತಾಡ್ಬೇಡ್ರಿ ಒಂದು ನಿಮಿಷ. ಅಡವಿಯೊಳಗೆ ಒಬ್ಬ ಮನುಷ್ಯನಿಗೆ ಹುಲಿ ಬೆನ್ನತ್ತಿತ್ತು.
ಅಡವಿಯೊಳಗೆ ಹುಲಿ ಬೆನ್ನತ್ತಿತ್ತು. ಆ ಮನುಷ್ಯ ಓಡ್ತಾನ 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 ಓಡ್ ಹೋಗಿ ಒಂದು ಗಿಡದ ಮೇಲೆ ಹೋಗಿ ಕುತ್ಕೋತಾನ. ಹುಲಿ ಕೆಳಗಡೆ ಬಂದು ಕೂತ್ಕೊಂಡ್ಬಿಡ್ತದ. ಸುಮಾರು 8 ಗಂಟೆ ಆಗಿತ್ತು ಟೈಮ್, ಸಾಯಂಕಾಲ ರಾತ್ರಿ 8 ಗಂಟೆ ಆಗಿತ್ತು. ಆಗ ರಾತ್ರಿ 8 ಗಂಟೆ ಆಗಿತ್ತು. ಆ ಗಿಡದೊಳಗೆ ಒಂದು ಮಂಗ್ಯ ಕುಂತಿತ್ತು. ಆಗ ಮಂಗ್ಯ ಮನುಷ್ಯನನ್ನ ಮ್ಯಾಲ ಕುತ್ಕೊಂಡಿದ್ದು ನೋಡ್ತದೆ ಗಿಡದೊಳಗೆ. ಆಗ ಮಂಗ್ಯ ಹೇಳ್ತದ ಮನುಷ್ಯನಿಗ, ನೋಡಪ್ಪ, ಬೆಳಿಗ್ಗೆ ಆಗಬೇಕಾದ್ರೆ ಇನ್ನು 10 ತಾಸು ಬೇಕು, 10 ತಾಸು ಬೇಕು. ನಾವೇನು ಮಾಡೋಣ ಅಂತಂದರೆ 5 ತಾಸ ನೀ ಮಲ್ಕೊಂಡಕ್ಕಾರ ನಾನು ಕಾಯ್ತೀನಿ, ಒಂದು ವೇಳೆ ನಾ ಮಲ್ಕೊಂಡಕ್ಕಾರ ನೀ ಕಾಯಿ ಅಂತ ಮನುಷ್ಯ ಮತ್ತು ಮಂಗ್ಯನೊಳಗೆ ಒಪ್ಪಂದ ಆಯ್ತು. ಕೆಳಗೆ ಹುಲಿ ಕೂತಿತ್ತು. ಆಗ ಮನುಷ್ಯ ಅಂದ, ಇದು ಹುಲಿಯರು ಹೋಗಂಗಿಲ್ಲ, ನೀ ಹೇಳಿದ್ದು ಕರೆಕ್ಟ್ ಅದಪ್ಪ, ನಾನು ಮಲ್ಕೊಂಡಕ್ಕಾರ ನೀ ಕಾಯಿ, ನೀ ಮಲ್ಕೊಂಡಕ್ಕಾರ ನಾನು ಕಾಯ್ತೀನಿ ಅಂತ ಮನುಷ್ಯ ಮತ್ತು ಮಂಗ್ಯನೊಳಗೆ ಒಪ್ಪಂದ ಆಯ್ತು. ಒಪ್ಪಂದ ಆದ ಬಳಿಕ ಮಂಗ್ಯ ಹೇಳ್ತದ ಮನುಷ್ಯನಿಗ, ನೋಡಪ್ಪ, ನೀ ಓಡ್ ಓಡ್ ಬಂದು ದಣದಿದಿ, ನೀ ಮಲ್ಕೋ, 5 ಗಂಟೆ ಆದ ಬಳಿಕ ನಾನು 5 ತಾಸು ಆದ ಬಳಿಕ ನಿನಗೆ ಮತ್ತೆ ನಾನು ಎಬ್ಬಿಸ್ತೀನಿ, ನಾನು ಮಲ್ಕೋತೀನಿ ಅಂತ ಮಂಗ್ಯ ಮನುಷ್ಯನಿಗೆ ಹೇಳ್ತು. ಆಗ್ಲಂತ ವಿಚಾರ ಮಾಡಿ ಮನುಷ್ಯ ಮಲ್ಕೊಂಡು ಬಿಟ್ಟ.
ಹೇಳ್ತು, ನೀ ಮೋಸ ಮಾಡಾಕ್ತಿದಪ್ಪ, ನಿನ್ನ ಮನಸ್ಸಿನೊಳಗ ಬೇರೆ ಬೇರೆ ವಿಚಾರಗಳು ಬರ್ತಾ ಇದಾವೆ, ಅದ್ರ ಸಲುವಾಗಿ ನಾ ನಿದ್ದೆ ಮಾಡಂಗಿಲ್ಲ, ನಾ ಹಂಗೆ ಕೂಡ್ತೀನಿ ಅಂತ ಹೇಳ್ತು. ಮತ್ತೊಂದು ತಾಸಾದ ಬಳಿಕ ಎರಡೂ ಮಕ್ಕೊಂಡು ಆಗ ಮನುಷ್ಯ ಏನ್ ಮಾಡ್ದ, ಸಾವಕಾಶ ಏನ್ ವಿಚಾರ ಮಾಡ್ದ ಅಂತಂದ್ರೆ, ಹುಲಿ ಹೇಳಿದ ಬಹಳ ವಿಚಾರ ಕರೆಕ್ಟ್ ಅದ, ನಾನು ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ಬೇಕು, ನನ್ನ ಹೆಂಡತಿ ದಾರಿ ಕೈ ಹಾಕ್ತಾರ, ನನ್ನ ಮಕ್ಕಳು ದಾರಿ ಕೈ ಹಾಕ್ತಾರ ಅಂತ ವಿಚಾರ ಮಾಡ್ಕೊಂಡು ಹುಲಿ ಮನುಷ್ಯ ಏನ್ ಮಾಡ್ದ, ಸಾವಕಾಶ ಹೋಗಿ ಆ ಇನ್ನೊಂದು ಟೊಂಗಿ ಮೇಲೆ ಕೂತಿರುವಂತಹ ಮಂಗ್ಯಗೆ ನುಗ್ಗಿಸ್ಬೇಕಂತ ವಿಚಾರ ಮಾಡಿ ನುಗ್ಗಿಸಕ್ ಹೋದ. ಆ ಮಂಗ್ಯ ಇನ್ನೊಂದು ಟೊಂಗಿ ಹಾರ್ತು. ಆಗ ಹೇಳ್ತು, ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳಲ್ಲಿ ಸರ್ವಶ್ರೇಷ್ಠವಾಗಿರುವಂಥ ಮಾನವ ಜನ್ಮವನ್ನ ಪಡೆದುಕೊಂಡಿದೆಪ್ಪ, ನೀ ಹೇಳೋದು ಒಂದು ಮಾಡೋದು ಇನ್ನೊಂದು ಎಂಬ ಮಾತನ್ನ ಮಂಗ್ಯ ಮನುಷ್ಯನಿಗೆ ಬೈತತ್ತ. ಆ ವಿಚಾರ ಇಟ್ಕೊಂಡು ನಾವು ಜೀವನವನ್ನು ಸಾಗಿಸ್ಬೇಕಾಗ್ತದ. ನಿಜವಾಗಿ ಕೂಡ ನಮ್ಮ ಬಣಜಿಗ ಸಮಾಜ ಬಹಳ ಒಳ್ಳೆಯ ಸಮಾಜ. ನಿಜವಾಗಿ ಕೂಡ ಈ ಭಾಗದೊಳಗ ಮಠ ಮಾನ್ಯಗಳು ಇವತ್ತು ದಿವಸ ಬೆಳಗಬೇಕಾದ್ರ, ಇಷ್ಟೊಂದು ಎತ್ತರಕ್ಕೆ ಹೋಗ್ಬೇಕಾದ್ರ, ಇಷ್ಟೊಂದು ಮಠ ಎತ್ತರಕ್ಕೆ ಹೋಗ್ಬೇಕಾದ್ರೆ, ಪ್ರತಿಯೊಂದು ಮಠಗಳು ಎತ್ತರಕ್ಕೆ ಹೋಗ್ಬೇಕಾದ್ರ ಈ ಬಣಜಿಗ ಸಮಾಜದ ಸೇವೆ ಬಹಳಷ್ಟು ದೊಡ್ಡ ಸೇವೆ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ನಿಜವಾಗಿ ಕೂಡ ನಮ್ಮ ರಾಜ್ಯದೊಳಗಿರುವಂಥ ಎಲ್ಲ ಬಣಜಿಗ ಸಮಾಜ ಅಂತಂದ್ರೆ ಬಹಳ ಒಳ್ಳೆಯ ಸಮಾಜ ಅಂತ ಹೀಗೆ ಬಂದಿಲ್ಲ. ಸಾವಿರಾರು ಸಾವಿರ ಸಾವಿರ ವರ್ಷಗಳಿಂದ
ಬಂದಂಥ ಪದ್ಧತಿ ಇದೆ. ಅಷ್ಟೇ ಅಲ್ಲ, ಬಣಜೆ ಸಮಾಜದೊಳಗೆ ಏನದಪ್ಪ ಅಂತಂದ್ರೆ ಭಾಳ ಆಚಾರ ವಿಚಾರ, ಲಿಂಗ ಪೂಜೆ ಎಲ್ಲ ಕೂಡ ನಮ್ಮ ಬಣಜೆ ಸಮಾಜದೊಳಗೆ ಯಾವತ್ತೂ ಕೂಡ ಕಾಣಬರ್ತದೆ. ನಿಜವಾಗಿ ಕೂಡ ಅಮಾಸಿ ಬರಲಿ, ಇವತ್ತು ಜಂಗಮರನ್ನು ಕರೆಸಿ ಅವರ ಪಾದ ಪೂಜೆಯನ್ನು ಮಾಡಿ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳುವಂಥ ಪದ್ಧತಿ ಇನ್ನೂ ಕೂಡ ಜೀವಂತ ಇರುವುದು ಯಾರಿಂದಪ್ಪ ಅಂತಂದ್ರೆ ಬಣಜಿಗ ಸಮಾಜದಿಂದ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಆ ವಿಚಾರ ಇಟ್ಕೊಂಡು ನಾವು ಜೀವನವನ್ನು ಸಾಗಿಸೋಣ. ಒಳ್ಳೆಯ ಮನಸ್ಸುಗಳು ಬೇಕಾಗ್ತದೆ. ಒಮ್ಮೆ ಏನಾಗಿತ್ತು ಅಂತಂದ್ರೆ ಈ ದಾನವನ್ನು ಮಾಡ್ಬೇಕು. ಬಣಜಿಗ ಸಮಾಜ ಯಾವತ್ತೂ ಕೂಡ ದಾನಕ್ಕೆ ಹೆಸರುವಾಗಿರುವಂಥ ಇದು ಸಮಾಜ. ಎಲ್ಲಿ ದಾನ ಅಂದರೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತನ್ನ ಬೇಡ, ಮುಂದೆ ಕಟ್ಟಿಟ್ಟು ಬುದ್ಧಿ ಸರ್ವಜ್ಞ ಎಂಬ ಮಾತನ್ನು ಹೇಳಿದ್ದಾರೆ. ನಿಜವಾಗಿ ಕೂಡ ಬಣಜಿಗ ಸಮಾಜ ಯಾರೇ ಬಂದರೂ ಕೂಡ ಏನೂ ಇಲ್ಲ ಅಂತ ಹೇಳುವಂಥ ಸಮಾಜ ಅಲ್ಲದು. ದಾನವನ್ನು ಮಾಡುವಂಥ ಸಮಾಜ, ಅನ್ನದಾನ ಮಾಡುವಂಥ ಸಮಾಜ. ಒಮ್ಮೆ ಏನಾಗಿತ್ತು ಅಂತಂದ್ರೆ ನೀವೆಲ್ಲ ಇವ್ರ ಹೆಸರು ಕೇಳಿ, ಕರ್ಣನ ಹೆಸರು ಕೇಳಿ. ಕರ್ಣ ಒಮ್ಮೆ ಏನು ಮಾಡಿದ್ದ ಅಂತಂದ್ರೆ ಒಮ್ಮೆ ಸಂಜೆ.
ದೇವ. ಇಂದಿನ ಈ ಶುಭ ಸಮಾರಂಭಕ್ಕೆ ಆಗಮಿಸಿದ ಸರ್ವರಿಗೂ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ ಗೊತ್ತಿರುವಂತೆ ನಾವೆಲ್ಲರೂ ಇಲ್ಲಿ ಸೇರಿರುವುದು ಸಂಕ್ರಾಂತಿ ಸಡಗರ ಎಂಬ ಶುಭ ಸಮಾರಂಭವನ್ನು ಆಚರಿಸಲು. ಇಂತಹ ವಿಶಿಷ್ಟ ಸಮಾಜಮುಖಿ ಬಣಜಿಗ ಸಂಸ್ಥೆ ಬಣಜಿಗ ಪರಿವಾರದ ಪರವಾಗಿ ನಾನು ತುಂಬು ಹೃದಯದಿಂದ ಸ್ವಾಗತ ಮಾಡುವುದಕ್ಕಾಗಿ ವೇದಿಕೆಗೆ ಆಗಮಿಸಿರುವೆನು. ನಿಮ್ಮೆಲ್ಲರ ಸ್ವಾಗತಿಸುವ ಅವಕಾಶ ನನಗೆ ದೊರೆತಿರುವುದು ನನ್ನ ಪುಣ್ಯವೆಂದೇ ನಾನು ಭಾವಿಸುತ್ತೇನೆ. ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಕಾಯಕ ಯೋಗಿ, ತ್ರಿವಿಧಿ ದಾಸೋಹಿ, ಗುರುಕುಲ ಭೂಷಣ, ಸದ್ಧರ್ಮ ಶಿರೋಮಣಿ, ಏಕನಿಷ್ಠ ಪ್ರತಿಷ್ಠಿತ ಮೂರ್ತಿ, ಶಟಸ್ಥಲ ಬ್ರಹ್ಮಿ ಶ್ರೀ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಅಫ್ಜಲ್ಪುರ್ ಇವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ಅವರ ಗಡಿಬಿಡಿಯಿಂದ ಅವರು ಹೋದರು. ನಾವಿಲ್ಲಿ ಸೇರಿರುವುದು ಯೋಗಾಯೋಗ. ನಮ್ಮ ಈ ಕಾರ್ಯಕ್ರಮಕ್ಕೆ ರಾಜಯೋಗಿಣಿ ಪುಷ್ಪಾ BK ಅಕ್ಕ ಅವರಿಗೆ ಮನದುಂಬಿ ಹೃದಯಾರೆ ಹರುಷದಿ ಸ್ವಾಗತಿಸುತ್ತಿರುವೆ. ಸ್ವಾಗತ, ಸುಸ್ವಾಗತ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎನ್ನುವ ನಾಣ್ಣುಡಿಯಂತೆ ಉಪ್ಪಿನ ರುಚಿ ಸ್ವಾರಸ್ಯವನ್ನು, ತಾಯಿ ಮಾತೃವಾತ್ಸಲ್ಯವನ್ನು ನಮಗೆ ದಯಪಾಲಿಸಿದ ಇಂದಿನ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ಜಯಶ್ರೀ ಉಪ್ಪಿನ್ ಇವರಿಗೆ ಸವಿವಿನಯ ವಂದನೆಗಳೊಂದಿಗೆ ನಾನು ಸ್ವಾಗತವನ್ನು ಬಯಸುತ್ತೇನೆ.